ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ವೀಣಾತ್ಮರಾಮ್. ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಶುಕ್ಲ ಪಕ್ಷ, ಚತುರ್ಥಿ, ಆಶ್ಲೇಷ ನಕ್ಷತ್ರ, ದಿನಾಂಕ 29/6/2025 ಭಾನುವಾರ. ಮುಖ್ಯಾಂಶಗಳು. ಜಗದ್ಗುರುಗಳ ಚಾತುರ್ಮಾಸ್ಯ ವ್ರತ ಜುಲೈ 10ರಿಂದ. ಸುದ್ದಿಯ ವಿವರ. ಶ್ರೀ ಶಾರದಾ ಪೀಠದ ಜಗದ್ಗುರು ಶ್ರೀ ಭಾರತೀ ತೀರ್ಥ ಮಹಾಸ್ವಾಮೀಜಿ ಹಾಗೂ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳ ಚಾತುರ್ಮಾಸ್ಯ ವ್ರತ ಜುಲೈ 10ರಿಂದ ಆರಂಭವಾಗಲಿದೆ. ಆಷಾಢ ಶುಕ್ಲ ಹುಣ್ಣಿಮೆಯಂದು ವ್ಯಾಸಪೂಜೆ ನೆರವೇರಿಸಿ ಚಾತುರ್ಮಾಸ್ಯ ವ್ರತವನ್ನು ಶ್ರೀಮಠದ ಗುರುಭವನದಲ್ಲಿ ಕೈಗೊಳ್ಳಲಿದ್ದಾರೆ. ಜಗದ್ಗುರು ಶ್ರೀ ಭಾರತೀ ತೀರ್ಥ ಮಹಾಸ್ವಾಮೀಜಿ ಅವರು 51ನೇ ವರ್ಷದ ಚಾತುರ್ಮಾಸ್ಯ ಕೈಗೊಳ್ಳಲಿದ್ದು, ಸೆಪ್ಟೆಂಬರ್ 7ರಂದು ಚಾತುರ್ಮಾಸ್ಯ ವ್ರತ ಮುಕ್ತಾಯಗೊಳ್ಳಲಿದೆ. ಚಾತುರ್ಮಾಸ್ಯ ಸಂದರ್ಭ ಗುರುನಿವಾಸದಲ್ಲಿ ನಡೆಯಲಿರುವ ಧಾರ್ಮಿಕ ಕಾರ್ಯಕ್ರಮಗಳು: ಜುಲೈ 11 ಉತ್ತರ ಪೂಜೆ, ಜುಲೈ 28 ಶ್ರಾವಣ ಸೋಮವಾರ ಪೂಜೆ, ಆಗಸ್ಟ್ 4 ಶ್ರಾವಣ ಸೋಮವಾರ ಪೂಜೆ, ಆಗಸ್ಟ್ 8 ವರಲಕ್ಷ್ಮೀ ವ್ರತ, ಆಗಸ್ಟ್ 11 ಶ್ರಾವಣ ಸೋಮವಾರ ಪೂಜೆ, ಆಗಸ್ಟ್ 16 ಶ್ರೀಕೃಷ್ಣ ಜನ್ಮಾಷ್ಟಮಿ, ಆಗಸ್ಟ್ 17 ನಾರಾಯಣೀಯ ಅರ್ಚನಾ, ಆಗಸ್ಟ್ 18 ಶ್ರಾವಣ ಸೋಮವಾರ ಪೂಜೆ, ಆಗಸ್ಟ್ 27 ಶ್ರೀ ವರಸಿದ್ಧಿ ವಿನಾಯಕ ವ್ರತ ಹಾಗೂ ಶ್ರೀ ಮಹಾಗಣಪತಿ ವ್ಯಾಖ್ಯಾರ್ಥ ಸಭೆ, ಸೆಪ್ಟೆಂಬರ್ 1 ಕೇದಾರೇಶ್ವರ ವ್ರತ, ಸೆಪ್ಟೆಂಬರ್ 3 ಏಕಾದಶಿ ಹಾಗೂ ವಾಮನ ಜಯಂತಿ ವ್ರತ, ಸೆಪ್ಟೆಂಬರ್ 6 ಶ್ರೀ ಅನಂತ ಪದ್ಮನಾಭ ವ್ರತ, ಸೆಪ್ಟೆಂಬರ್ 7 ಶ್ರೀ ಉಮಾಮಹೇಶ್ವರ ವ್ರತ ಹಾಗೂ ಚಾತುರ್ಮಾಸ್ಯ ಮುಕ್ತಾಯ, ಸೆಪ್ಟೆಂಬರ್ 8 ಶ್ರೀ ಮಹಾಗಣಪತಿ ವ್ಯಾಖ್ಯಾರ್ಥ ಸಭೆಯ ಮುಕ್ತಾಯ. ಜುಲೈ 29ರಂದು ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳ 33ನೇ ವರ್ಧಂತಿ ಮಹೋತ್ಸವ ಗುರುನಿವಾಸದಲ್ಲಿ ನಡೆಯಲಿದೆ. ಜುಲೈ 26ರಂದು ಮಹಾರುದ್ರ ಮಹಾಯಾಗಕ್ಕೆ ಸಂಕಲ್ಪ. ಜುಲೈ 27ರ ಬೆಳಗ್ಗೆ ಕಾಲಭೈರವ ದೇವಾಲಯದಲ್ಲಿ ವಿಶೇಷ ಪೂಜೆ. ಜುಲೈ 29ರ ಬೆಳಗ್ಗೆ 7ಕ್ಕೆ ಶ್ರೀಗಳ ಆಹ್ನಿಕ ದರ್ಶನ. ಬೆಳಗ್ಗೆ 10ಕ್ಕೆ ಜಗದ್ಗುರುಗಳ ಅನುಗ್ರಹ ಭಾಷಣ. ಬೆಳಗ್ಗೆ 11ಕ್ಕೆ ಮಹಾರುದ್ರಯಾಗದ ಪೂರ್ಣಾಹುತಿ. ರಾತ್ರಿ ಚಂದ್ರಮೌಳೀಶ್ವರ ಸ್ವಾಮಿಗೆ ವಿಶೇಷ ಪೂಜೆ ನೆರವೇರಲಿದೆ. ಶ್ರೀ ಶಾರದಾ ಪೀಠದಿಂದ ಶಿಕ್ಷಣ ಕ್ಷೇತ್ರಕ್ಕೆ ತನ್ನದೇ ಆದ ಕೊಡುಗೆ ನೀಡುತ್ತಿದ್ದು, ಶೃಂಗೇರಿಯಲ್ಲಿ ಕೊರತೆ ಇದ್ದ ಸಿಬಿಎಸ್ಇ ಶಿಕ್ಷಣ ವ್ಯವಸ್ಥೆ ನೀಡಲು ಶ್ರೀಮಠ ನಿರ್ಧರಿಸಿದೆ ಎಂದು ಶ್ರೀ ಶಾರದಾ ಪೀಠದ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿ ಹೇಳಿದರು. ವಿದ್ಯಾರಣ್ಯಪುರದಲ್ಲಿ ಶ್ರೀಮಠದಿಂದ ನಿರ್ಮಾಣವಾಗುತ್ತಿರುವ ಸಿಬಿಎಸ್ಇ ಶಾಲೆಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ತಾಲೂಕಿನಲ್ಲಿ ಇದುವರೆಗೂ ರಾಜ್ಯಮಟ್ಟದ ಶಿಕ್ಷಣ ಪದ್ಧತಿ ಇದ್ದು, ಇದೀಗ ಕೇಂದ್ರೀಯ ಶಿಕ್ಷಣ ನೀಡುವ ಸಂಸ್ಥೆ ಆರಂಭಗೊಳಿಸಲಾಗುತ್ತದೆ. ಇದರಿಂದ ಸ್ಥಳೀಯ ವಿದ್ಯಾರ್ಥಿಗಳು ಶಿಕ್ಷಣಕ್ಕಾಗಿ ಬೇರೆ ಕಡೆಗೆ ಹೋಗುವುದು ತಪ್ಪುತ್ತದೆ. ಗುಣಮಟ್ಟದ ಶಿಕ್ಷಣವನ್ನು ನೀಡುವ ಉದ್ದೇಶದಿಂದ ಶಾಲೆ ಆರಂಭಿಸಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಶ್ರೀಮಠದ ಆಡಳಿತಾಧಿಕಾರಿ ಪಿಎ ಮುರಳಿ, ಶ್ರೀಮಠದ ಪುರೋಹಿತ ಶಿವಕುಮಾರ ಶರ್ಮಾ, ಜಗದ್ಗುರುಗಳ ಆಪ್ತ ಸಹಾಯಕ ಶಮಂತ ಶರ್ಮಾ, ಪೇಶ್ಕಾರ್ ಶಿವಶಂಕರ ಭಟ್ಟ ಇತರರು ಇದ್ದರು. ಮಣಿಪಾಲ್ ಹೆಲ್ತ್ ಕಾರ್ಡ್ ನವೀಕರಣ ಹಾಗೂ ಹೊಸ ನೋಂದಾವಣೆ ಆರಂಭಗೊಂಡಿದೆ. ಸಂಪರ್ಕಿಸಿ ಪ್ರಕಾಶ್ ಭಟ್, 9481820493. ಜಾಹೀರಾತು. ಹೋಟೆಲ್ ಅದ್ವೈತ ಲ್ಯಾನ್ಸರ್ಗೆ ರೂಮ್ ಬಾಯ್ಸ್ ಮತ್ತು ಸೆಕ್ಯೂರಿಟಿ ಗಾರ್ಡ್ ಬೇಕಾಗಿದ್ದಾರೆ. ಸಂಪರ್ಕಿಸಿ 9449083488. ಮುಂಗಾರು ರಿಯಾಯಿತಿ ಮಾರಾಟ, ವಿಶೇಷ ರಿಯಾಯಿತಿಯಲ್ಲಿ ಬಟ್ಟೆ ಮಾರಾಟ. ಇಂದೇ ಸಂಪರ್ಕಿಸಿ ಮಹಾಲಕ್ಷ್ಮಿ ಶೋರೂಮ್, ಭಾರತಿ ಬೀದಿ, ಶೃಂಗೇರಿ.
ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆಪ್ ಸಂಖ್ಯೆಯನ್ನು 9448843831ಕ್ಕೆ ವಾಟ್ಸ್ಆಪ್ ಮಾಡಿ. ವಂದನೆಗಳು.